ಬಡ ದಲಿತ ಕುಟುಂಬ ಬೀದಿಗೆ, ಗ್ರಾಮ ಪಂಚಾಯಿತಿಗೆ ಹಿಡಿಶಾಪ. ಕೇಂದ್ರ ರಾಜ್ಯ ಸರ್ಕಾರಗಳು ಸ್ವಾತಂತ್ರ್ಯ ಸುವರ್ಣ ಮಹೋತ್ಸವ ಆಚರಿಸಿಕೊಳ್ತಾ ಇವೆ. ಆದರೆ ಕೆಲ ದಲಿತರ, ಬಡವರ, ಕೂಲಿ ಕಾರ್ಮಿಕರ ವರ್ಗಗಳು ಉಳ್ಳವರ ಭ್ರಷ್ಟರ ಶೋಷಣೆಗೆ ಒಳಗಾಗಿ ನಿಜವಾದ ಸ್ವಾತಂತ್ರ್ಯ ಹೊಂದದೆ ಮೂಕ ವೇದನೆ ಅನುಭವಿಸ್ತಾ ಇವೆ. ದಲಿತರ ಶ್ರೇಯೋಭಿವೃದ್ಧಿ ಕೇವಲ ಸರ್ಕಾರಿ ದಾಖಲೆಗಳಲ್ಲಿ ಮುಕ್ಕಾಲು ಭಾಗ, ವಾಸ್ತವದಲ್ಲಿ ಒಕ್ಕಾಲು ಭಾಗ ಮಾತ್ರ. ಅಂದರೆ ದಲಿತರ, ಕೂಲಿ ಕಾರ್ಮಿಕರ, ಶೋಷಿತರ ಅಭಿವೃದ್ಧಿ ಸ್ಥಳೀಯ ಆಡಳಿತ ವೈಫಲ್ಯದಿಂದಾಗಿ ಕೇವಲ ದಾಖಲಾತಿಗಳಿಗೆ ಸೀಮಿತವಾಗಿಬಿಟ್ಟಿದೆ. ರಾಷ್ಟ್ರಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ದೊರಕಿದೆ ವಿನಃ ಬಹುತೇಕ ದೀನದಲಿತ ಕಾರ್ಮಿಕ ವರ್ಗಗಳಿಗೆ ಭ್ರಷ್ಟರಿಂದ, ಧನದಾಹಿಗಳ ದರ್ಬಾರಿನಿಂದ ಸ್ವಾತಂತ್ರ್ಯ ದೊರಕಿಲ್ಲ. ಸ್ಥಳೀಯ ಆಡಳಿತದ ಚುಕ್ಕಾಣಿ ಹಿಡಿದಿರುವ ಕೆಲ ಬಲವಂತರಿಂದ ಶೋಷಣೆ ನಿಂತಿಲ್ಲ ಎಂಬುದಕ್ಕೆ ಈ ದಲಿತ ನಿರಾಶ್ರಿತ ಕುಟುಂಬವೇ ಸಾಕ್ಷಿಯಾಗಿದೆ. ಹೌದು, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಣವಿಕಲ್ಲು ಗ್ರಾಮದ ಅಂಬೇಡ್ಕರ್ ಕಾಲೋನಿಯ ನಿವಾಸಿ ಬಸಾಪುರದ ದುರ್ಗಪ್ಪನ ಮಗ ದುರ್ಗಪ್ಪನ ಕುಟುಂಬ ಅಕ್ಷರಶಃ ನಿರಾಶ್ರಿತರಾಗಿದ್ದಾರೆ. ಎಲ್ಲಮ್ಮ ಕೂಲಿಗೆ ಕೂಲಿಗೆ ಹೋದರೆ ಮಾತ್ರ ಅಂದಿನ ಗಂಜಿ ಮನೆಯಲ್ಲಿ ತಯಾರಾಗಲು ಸಾಧ್ಯ. ಯಾಕಂದರೆ ಅಂಥದ್ರಲ್ಲಿ ತನ್ನ ಗಂಡನ ಅನಾರೋಗ್ಯದ ನಿರ್ವಹಣೆ ಹೊರೆ ಬಡಪಾಯಿ ಎಲ್ಲಮ್ಮಳ ಹೆಗಲ ಮೇಲಿದೆ. ಎಲ್ಲಮ್ಮಳ ಕುಟುಂಬಕ್ಕೆ ಹಾಗೂ ಇಂತಹ ಕುಟುಂಬಗಳಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಸತಿ ಯೋಜನೆಯಲ್ಲಿ ಸೌಕರ್ಯ ಕಲ್ಪಿಸಿಕೊಡಬೇಕು ಅಂತ ಗ್ರಾಮಸ್ಥರು, ನೆರೆಹೊರೆಯವರು ಈ ಮೂಲಕ ಒತ್ತಾಯಿಸಿದ್ದಾರೆ. ಮಳೆಗಾಲ ಮುಗಿದ ನಂತರ ಸ್ಥಳೀಯ ಆಡಳಿತ ಸರ್ಕಾರಿ ಜಮೀನಿನಲ್ಲಿ ಎಲ್ಲಮ್ಮಳ ಕುಟುಂಬಕ್ಕೆ ವಾಸಕ್ಕಾಗಿ ಜೋಪಡಿ ಹಾಕಿಕೊಳ್ಳಲು ಜಾಗ ನಿಯೋಜಿಸಿಕೊಡಬೇಕಾಗಿದೆ. ಸಂಬಂಧಿಸಿದಂತೆ ಅಗತ್ಯ ಕ್ರಮಗಳನ್ನು ತಾಲೂಕು ಪಂಚಾಯಿತಿ ಇಒ ಹಾಗೂ ಶಾಸಕರು, ಸ್ಥಳೀಯ ಆಡಳಿತ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕು ಅಂತ ಬಣವಿಕಲ್ಲು ಗ್ರಾಮದ ಪ್ರಜ್ಞಾವಂತರು ಹಾಗೂ ಕನ್ನಡಪರ ದಲಿತಪರ ಸಂಘಟನೆಗಳು ಪದಾಧಿಕಾರಿಗಳು ಈ ಮೂಲಕ ಒತ್ತಾಯಿಸಿದ್ದಾರೆ. ವರದಿ ಟಿ ಭಾಗ್ಯಮ್ಮ, MAHAYUDDHA NEWS, Kudligi.
ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಜೀವನ ಮಾಡಬೇಕು? ಅವರು ಹಂಗೆ ಮಾಡಿದ್ರೆ ಇಲ್ಲಿ ಎಲ್ಲಿಗೆ ಹೋಗ್ಲಂತ ನಾನು. ಇನ್ನೊಂದು ಆರು ಸಾವಿರ ಆಸ್ಪತ್ರೆಗೆ ಹೋಗ್ತೀನಿ, ಅಲ್ಲಿ ಏನು ಹೇಳ್ತಾರೆ, ಅಲ್ಲಿಂದ ಯಾವಾಗ ಬರ್ತೀನಿ ಏನು ಅಂತ.
ಸರ್ಕಾರದ ಎರಡು ಸಾವಿರ ರೂಪಾಯಿ ಬೀಳ್ತತಮ್ಮ?
ಬೀಳ್ತದೆ ಸರ್, ಈ ತಿಂಗಳು ಬಿದ್ದಿಲ್ಲ ಅಂತೆ. ಬಿದ್ದರೂ ನಮ್ಮದೊಂದು ಸಮಸ್ಯೆ ಭಾಳ ಮಾಡಿದ್ರು ಸಾಲ ಸಾಲ ಕಟ್ಕೊಂತ ಆಗ್ಬಿಟ್ಟೆ. ಈಗ ಒಂದು ಎರಡು ತಿಂಗಳು ಮಂಜುನಾಥ ಸಂಘ ಕಟ್ಟಿಲ್ಲ ಏನಿಲ್ಲ. ನಾನೊಂದು ಲೋನ್ ಮಾಡ್ಸಿದ್ರೆ ಅವ್ರು ಲೋನ್ ಸತಿ ಕೊಡವಲ್ರು, ನೀನು ಯಾವ್ದ್ರಲ್ಲಿಂದ ಕೊಡಕ್ಕಂತ.
ಗೌರ್ಮೆಂಟಿಂದ ಒಂದು ಕೂಲಿಗಾರ ಕೆಲಸ ಸತಿ ಕೊಡಂಗಿಲ್ಲ ಸರ್ ನನಗೆ.
ಉದ್ಯೋಗ ಖಾತ್ರಿ ಇರ್ತಿಲ್ಲಮ್ಮ?
ನೀವು ಮಾತು ಹೇಳಿದ್ರೆ ಕೊಟ್ಟಿಲ್ಲ ಸರ್ ನಾನು.
ಅಲ್ಲಮ್ಮ, ಉದ್ಯೋಗ ಖಾತ್ರಿ ನೀವು ಕೆಲಸ ಕೊಟ್ಟಿಲ್ಲ?
ಇಲ್ಲ, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಸರ್. ಬುಕ್ ಕೊಡಿ ಮಾಡಿಕೊಟ್ಟಿನಿ, ಮಾಡ್ಸೀನಿ.
ಅಲ್ಲಮ್ಮ, ಉದ್ಯೋಗ ಖಾತ್ರಿ ಕೊಟ್ಟಿಲ್ಲ?
ಇಲ್ಲ ಸರ್.
ಜಾಬ್ ಕಾರ್ಡ್ ಕೊಟ್ಟಿಲ್ಲ?
ಇಲ್ಲ ಸರ್, ಬುಕ್ ಮಾಡ್ಸೀನಿ.
ಉದ್ಯೋಗ
ಇಲ್ಲ, ಏನು ಕೊಟ್ಟಿಲ್ಲ ಸರ್. ಕೆಲ್ಸಕ್ಕೆ ಹೋಗಂತಂದ್ರೆ ಈಗಲ್ಲೇ ವರ್ಷ ಆತು ಸರ್, ವರ್ಷ ಎರಡು ವರ್ಷ ಮಾಡ್ಸೀವಿ ಸರ್.
ಎಷ್ಟು ದಿನ ಆಯ್ತು ನೀವು ಮಾಡಿಸಿ? ವರ್ಷ ಆಯ್ತು. ಕಾರ್ಡ್ ಮಾಡಿಸಿರಾ? ಇವತ್ತು ಕೆಲಸ ಕೊಟ್ಟಿಲ್ಲ?
ಕೊಟ್ಟಿಲ್ಲ ಸರ್. ಅವ್ರು ರೆಕಾರ್ಡ್ಸ್ ಎಲ್ಲ ಕೊಟ್ಟಿವಿ, ಯಾರ ಕರ್ಕೊಂಡು ಹೋಗ್ತಾರ ಮಾಡಿಸ್ತಾರ ಅಂದ್ಬಿಟ್ಟು ಕೊಟ್ಟಿನಿ.
ಒಂದು ವರ್ಷ.
ಅವ್ರೂ ಕರ್ಕೊಂಡು ಹೋಗಿಲ್ಲ. ಮೊನ್ನೆ ನಿನ್ನೆ ಕೇಳಿದ್ರೆ ಯಾವ ತಿಂಗಳಿಗೆ, ಮುಂದಿನ ತಿಂಗ್ಳು ಯಾವ ಮುಂದೆ ವರ್ಷಕ್ಕೆ ಕೆಲಸ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಹ್ಞೂ
ಇವಾಗ ಉಪ್ಪಳದಾಗ ಕೊಡ್ತಂದ್ರು, ಉಪ್ಪಳ ತುಂಬೈತೆ, ಇನ್ನು ಎಲ್ಲಿಲ್ಲ ಕೆಲಸ. ನಿಂಗೆ ನ್ಯಾಯಕ್ರೆಲ್ಲ ಹೋಗಾರ, ನನಗೆ ಹೇಳಿಲ್ಲ ಸರ್. ಹ್ಞೂ, ಕೊಟ್ಟೇ ಇಲ್ಲ ಸರ್.
ಅಲ್ಲಮ್ಮ, ನಿಮಗೆ ಕೆಲಸ ಕೊಟ್ಟಿಲ್ಲ?
ಬೇರೆಲ್ಲ ಕೆಲಸ ಮಾಡ್ತಾರೆ ನಿಮಗೆ.
ವಾರಾಗ ಎಲ್ಲ ಹೋಗ್ತಾರೆ ಸರ್, ನಮ್ಮ ಮಟ್ಟಿಗೆ ಹೋಗಲ್ಲ ಅಂತ ನನಗೆ ಕೊಟ್ಟಿಲ್ಲ ಸರ್. ನಾನು ಅದ್ರಕ್ಕನ ಹೋಗ್ತೀನಿ ಅಂದ್ರೆ ಯಾಕೆ ಹೋಗಲ್ಲ ಸರ್ ಗೊತ್ತಿಲ್ಲ ಸರ್.
ನಿಮ್ಮ ಹೊಟ್ಟೆಗೆ ಯಾಕೆ ಹೋಗಲ್ಲ?
ನಮ್ಗೆ ಹೇಳೇ ಇಲ್ಲ ಸರ್. ನಾನು ಅಲ್ಲಿಗೆ ಕೇಳೀನಿ ಸರ್, ಮಮ್ಮ ನಾನಾರು ಹೋಗ್ತೀನಿ ಹೇಳು ಮಮ್ಮ ಅಂದರೆ ತಡಿ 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 ತಡಿ. ಹ್ಞೂ
ಬಂದರೆ ಅಂತ ಮುಂಚೂಚಿನ ಹೇಳ್ತಾರೆ ಸರ್. ಇಪ್ಪತ್ತು ಸಾವಿರ ಕೊಡ್ರಿ, ಹಂಗಾರ ಆಗ್ತೀವಿ, ಹಂಗೆ ಹಿಂಗೆ ಜನ ಮುಂಚೂಚಿನ
ಹ್ಞೂ ಇಪ್ಪತ್ತು ಸಾವಿರ ಕೊಟ್ಟರೆ
ಹ್ಞೂ
ಹೇಳ್ತಾರೆ ಸರ್.
ಹಾಕ್ತಾರಂತ ಮನೆ?
ಹ್ಞೂ ಸರ್.
ಮನೇಲಿ ಬಂದಿಲ್ಲ.
ಮನೆಗೆ ಬಂದಿಲ್ಲ ಹಂಗೆ ಹೇಳ್ತಾರೆ ಸರ್.
ಹಾಂ, ಬಂದರೆ ಆಗ್ತು ಅಂತ ಮುಂಚೂಚಿನ ಅಂತಾರೆ ಸರ್.
ಹ್ಞೂ ಮನೆ ಬಂದಾಗ ಕೊಡ್ತೀವಿ, ಇಪ್ಪತ್ತು ಸಾವಿರ ಕೊಟ್ಟರೆ ಹಾಕ್ಕೊಡ್ತೀವಿ ಅಂತಾರೆ.
ಹ್ಞೂ ಸರ್.
ಅಂತ ಅಂತಾರೆ ಸರ್ ಮುಂಚೂಚಿನ.
ನೋಡ್ಕ್ಯನಕ್ಕು ನಿನ್ಗೆ ಹೆಂಗೆ ಬರ್ತದೆ ಹಂಗೆ ಅಂತಾರೆ ಸರ್.
ಹ್ಞೂ ಹ್ಞೂ
ಅಷ್ಟು ಬಿಟ್ರೆ
ನನ್ನ ಮಗ ಶಾಲೆಗೆ ಹೋಗೋಣಂದ್ರೆ ಅಡ್ಮಿಷನ್ ಮಾಡಿಸಿಲ್ಲ, ಹಂಗೆ ಶಾಲೆಗೆ ಹೋಯ್ತು ಸರ್.
ಹ್ಞೂ ಎಷ್ಟನೇ ಕ್ಲಾಸ್ ಓದ್ತಾನೆ ನಿಮ್ಮ ಮಗ?
ಎಸ್ ಎಲ್ ಸರ್ ಕೂಡ್ಲಿಗೆ ಹಾಕೀನಿ.
ಸರ್ ಎಷ್ಟು
ಹೌದಾನಮ್ಮ?
ಕೂಡಲೇ ಹೇಳ್ತಾರೆ ಸರ್. ಇವತ್ತು
ಕೂಡ್ಲಿಗಿಗೆ?
ಹ್ಞೂ ಸರ್.
ಇವತ್ತು ಸರ್.
ಇವತ್ತು ಹೋಗ್ಯ ನಿನ್ನ ದುಡ್ಡು ಕಟ್ಟಿಲ್ಲ, ಆದ್ರೂ ಕಟ್ಟುತ್ತೀವಿ ಅಂತ ಹೇಳಿ ಭರೋಸೆಗೆ ಸೇರ್ಸಿಂದ್ರ ಸರ್ ಅವರು.
ಹೌದೇನಮ್ಮ? ಅದೇಮ್ಮ ಮನೆಗೆ.
ಬೆಳಿಗ್ಗೆ ಚಾರ್ಜ್ಗಿಲ್ಲ ಸರ್, ಅಷ್ಟು ಬರ್ತಾಳೆ ಹುಡುಗಗೆ. ಕೂಡ್ಲಿಕ್ಕೆ ಹೋಗಿ ಚಾರ್ಜ್ ಸಿಗುವಲ್ದು.
ಹೌದಮ್ಮ, ಅದು ಪಾಸ್ ಮಾಡ್ಸೋಕೆ ಹೇಳ್ರಮ್ಮ, ಪಾಸ್ ಮಾಡ್ಸೋಕೆ ಹೇಳ್ರಿ.
ನಾ ಹ್ಞೂ ಮಾಡಿಸಿಲ್ಲ ಇನ್ನು.
ಅಲ್ಲ, ಒಂದು ಮನೆಗೆ ಇಪ್ಪತ್ತು ಸಾವಿರ ಕೊಡ್ರಿ ಅಂತಾರೆ,
ಹ್ಞೂ ಸರ್.
ಅಂತ ಸರ್ ಅವಾಗ
ಹೆಂಗ?
ಕೆಲ್ಸಕ್ಕೆ ಹೋಗಿಲ್ಲ.
ಕೆಲಸ ಸರ್
ಹ್ಞೂ
ಬದುಕಿಲ್ಲ ಸರ್. ನಾಳೆ ಬೇರೆ ಹತ್ಕೊಂಬಿಡತ್ತ ಸರ್. ಬದುಕಿಲ್ಲ.
ಮನೆ ಕೇಳಿದರೆ ದುಡ್ಡು ಕೇಳ್ತಾರಮ್ಮ.
ಹ್ಞೂ ಸರ್.
ಹಂಗೆ ಅಂತ ಸರ್, ಅಂದ್ರೆ ಮುಂಚೂಚಿನ
ಎಷ್ಟು? ಇಪ್ಪತ್ತು ಸಾವಿರ ಕೇಳ್ತಾರಮ್ಮ?
ಇಪ್ಪತ್ತು ಸಾವಿರ ಆಗಲಿ ಹತ್ತು ಸಾವಿರ ಆಗಲಿ ಹೊಡಿಕೆ ಅಂತ ಹೇಳ್ತಾರೆ ಸರ್.
ಅಂತ ಸರ್. ಇನ್ನು
ಒಂದು ಇಪ್ಪತ್ತು ಸಾವಿರ ಕೊಡು ಅಂತಾರ?
ಹ್ಞೂ
ಬಂದರೆ ಅಂತ ಮುಂಚೂಚಿನ ಹೇಳ್ತಾರೆ ಸರ್.
ಹ್ಞೂ
ಇಪ್ಪತ್ತು ಸಾವಿರ ಕೊಡ್ರಿ, ಹಂಗಾರ ಆಗ್ತೀವಿ, ಹಂಗೆ ಹಿಂಗೆ ಜನ ಮುಂಚೂಚಿನ
ಹ್ಞೂ ಇಪ್ಪತ್ತು ಸಾವಿರ ಕೊಟ್ಟರೆ
ಹ್ಞೂ
ಹೇಳ್ತಾರೆ ಸರ್.
ಹಾಕ್ತಾರಂತ ಮನೆ?
ಹ್ಞೂ ಸರ್.
ಮನೇಲಿ ಬಂದಿಲ್ಲ.
ಮನೆಗೆ ಬಂದಿಲ್ಲ ಹಂಗೆ ಹೇಳ್ತಾರೆ ಸರ್.
ಹ್ಞೂ, ಬಂದರೆ ಆಗ್ತು ಅಂತ ಮುಂಚೂಚಿನ ಅಂತಾರೆ ಸರ್.
ಹ್ಞೂ ಹ್ಞೂ ಮನೆ ಬಂದಾಗ ಕೊಡ್ತೀವಿ, ಇಪ್ಪತ್ತು ಸಾವಿರ ಕೊಟ್ಟರೆ ಹಾಕ್ಕೊಡ್ತೀವಿ ಅಂತಾರೆ.
ಹ್ಞೂ ಸರ್.
ಅಂತ ಅಂತಾರೆ ಸರ್ ಮುಂಚೂಚಿನ.
ನೋಡ್ಕ್ಯನಕ್ಕು ನಿನ್ಗೆ ಹೆಂಗೆ ಬರ್ತದೆ ಹಂಗೆ ಅಂತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬಿಟ್ರೆ
ನನ್ನ ಮಗ ಶಾಲೆಗೆ ಹೋಗೋಣಂದ್ರೆ ಅಡ್ಮಿಷನ್ ಮಾಡಿಸಿಲ್ಲ, ಹಂಗೆ ಶಾಲೆಗೆ ಹೋಯ್ತು ಸರ್.
ಹಾಂ ಎಷ್ಟನೇ ಕ್ಲಾಸ್ ಓದ್ತಾನೆ ನಿಮ್ಮ ಮಗ?
ಎಸ್ ಎಲ್ ಸರ್ ಕೂಡ್ಲಿಗೆ ಹಾಕೀನಿ.
ಸರ್ ಎಷ್ಟು
ಹೌದನಮ್ಮ?
ಕೂಡಲೇ ಹೇಳ್ತಾರೆ ಸರ್. ಇವತ್ತು
ಕೂಡ್ಲಿಗಿಗೆ?
ಹ್ಞೂ ಸರ್.
ಇವತ್ತು ಸರ್.
ಇವತ್ತು ಹೋಗ್ಯ ನಿನ್ನ ದುಡ್ಡು ಕಟ್ಟಿಲ್ಲ, ಆದ್ರೂ ಕಟ್ಟುತ್ತೀವಿ ಅಂತ ಹೇಳಿ ಭರೋಸೆಗೆ ಸೇರ್ಸಿಂದ್ರ ಸರ್ ಅವರು.
ಹೌದೇನಮ್ಮ? ಅದಮ್ಮ ಅದು ಮನೆಗೆ.
ಬೆಳಿಗ್ಗೆ ಚಾರ್ಜ್ಗಿಲ್ಲ ಸರ್, ಅಷ್ಟು ಬರ್ತಾಳೆ ಹುಡುಗಗೆ. ಕೂಡ್ಲಿಕ್ಕೆ ಹೋಗಿ ಚಾರ್ಜ್ ಸಿಗುವಲ್ದು.
ಅದಮ್ಮ ಅದು ಪಾಸ್ ಮಾಡ್ಸೋಕೆ ಹೇಳ್ರಮ್ಮ, ಪಾಸ್ ಮಾಡ್ಸೋಕೆ ಹೇಳ್ರಿ.
ನಾ ಹ್ಞೂ ಮಾಡಿಸಿಲ್ಲ ಇನ್ನು.
ಅಲ್ಲ, ಒಂದು ಮನೆಗೆ ಇಪ್ಪತ್ತು ಸಾವಿರ ಕೊಡ್ರಿ ಅಂತಾರೆ, ಹೆಂಗಮ್ಮ ಒಂದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಹೆಂಗೆ ಜೀವನ ಜೀವನ?
ಹ್ಞೂ ನಮಗೆ ಹತ್ತು ಸಾವಿರ ಇದ್ರೆ ನಮ್ಮ ಯಜಮಾನ್ರನ್ನ ಮನೆಗೆ ನೋಡ್ಕೊಳಕ್ ಬರುತ್ತೆ ಸರ್. ಈಗ ಇವತ್ತಿಗೆ ಹದಿನೈದು ದಿನದಾಗ ಹೋಗ್ಲೇಬೇಕು ಸರ್. ಪೈಪು ತೆಗೆದು ಆಪ್ರೇಷನ್ ಮಾಡ್ತಂತ ಹೇಳ್ಯಾರ.
ಹ್ಞೂ ಹ್ಞೂ
ಹ್ಞೂ ಆ ಗುಳಿಗೆ ಒಟ್ಟು ಹೊರಗಡೆ ಬರ್ತಾರೆ ಸರ್.
ಹಾಂ.
ಮೊನ್ನೆ ಇಪ್ಪತ್ತು ಸಾವಿರ ಸಾಲ ಮಾಡ್ಕೊಂಡಿದ್ದೀನಿ ಸರ್. ನಿನಗೆ ಯಾರ್ಲಿಂದ ಸಾಲ ಕೊಡಕ್ಕಂತಾರೆ. ಆದ್ರೂ ಎಲ್ಲನ ಕೂಲಿ ಮಾಡ್ಯಾರ ಸಂಘದಾಗ ಎತ್ತಿ ಕೊಡ್ತೀನಿ ಅಂತ ಹೇಳೀನಿ. ಮಂಜುನಾಥ ಸಂಘದ ಸಹಿತ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಸಾಲ ಐತೆ ಸರ್. ಕಟ್ಟು ಕಟ್ಟಂದ್ರೆ ಮೊನ್ನೆ ಇನ್ನೂ ಕಟ್ಟಿಲ್ಲ.
ಹಾಂ.
ಎಲ್ಲರ ತಗ ಹಂಗೆ ಅಳ್ತಾಳ.
ನಾವು ಕೊಟ್ಟವಳಿಂದ ಇದೇ ಹಣೆ ಬರ ಸರ್ ನಮ್ಗೆ. ಅವರು ಇವರು ತವ್ರ ಮನೆ ಗಂಡ ಇವರು ಇವ್ರ ಅಪ್ಪನವ್ರು ಭಾರಿ ಇದು ಕೆಲಸ ಕೊಟ್ಟಿಲ್ಲ. ನಾ ಕೇಳಿದ್ರು ಕೊಟ್ಟರು, ಮಾಡಿಸಿದ್ದು ಸರ್.
ಜಾಬ್ ಕಾರ್ಡ್ ಮಾಡಿಸಿರಾ? ಎಷ್ಟರಿಂದ ದಿನದ ಒಟ್ಟೆ ಮಾಡಿಸಿದಾಗಲೇ ಎಷ್ಟು ವರ್ಷ ಎಷ್ಟು ದಿನ ಆಯ್ತಲ್ಲ ನೀವು ಕಾರ್ಡ್ ಮಾಡಿಸಿ?
ಕಾರ್ ಮಾಡಿಸಿದ್ದು ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷದಿಂದನೂ ಕೆಲಸ ಕೊಟ್ಟಿಲ್ಲ?
ಕೆಲಸ ಕೊಟ್ಟಿಲ್ಲ ಸರ್. ನಾವು ಊರ ಮನೆ ಕೆಲ್ಸಕ್ಕೆ ಹೋಗ್ತೀವಿ.
ಈಗ ಕೇಳಿದ್ರೆ ಏನಂತಾರಮ್ಮ? ಕೇಳ್ತ
ಕೇಳಿದ್ರೆ ಇನ್ನು ಅವರಿಲ್ಲ ಇವರಿಲ್ಲ, ಎಲ್ಲಿ ಮ್ಯಾಗ್ಳವ್ರಿಗೆ ಹೋಗಿರಿ ಕೆಳಗ್ಳವ್ರಿಗೆ ಹೋಗಿರಿ ಅಂತ ಹೇಳ್ತಾರೆ ಸರ್. ಹಂಗೆ ಸುಮ್ಮನಾಗಿ ನಾವು ಯಾವ್ದ್ರಕ್ಕನ ಹೋಗೋಣ ಅಂದ್ರೆ ಸತಿ ಅವರು ಏ ನಿಮ್ಮ ಕಡೆಯವ್ರಿಗೆ ಯಾರಿಗೆ ಹೇಳಿಲ್ಲ, ನಿಮ್ಮ ಕಡೆಯವ್ರು ಹಂಗಿದ್ರೆ ಹಿಂಗಿದ್ರೆ ಅಂತ ಹೇಳ್ತಾರೆ ಸರ್. ಹೊಟ್ಟೆಗೆ ನಂಬರ್ ಮನಾರ್ ಅದ್ರ ಅವ್ರಿಗೆ ಹೇಳು ಇವ್ರಿಗೆ ಹೇಳು ಅಂತಾರೆ ಸರ್. ನಾನು ನೂರು ರೂಪಾಯಿ ಕೂಲಿ ಜೀವನ ಮಾಡ್ತೀನಿ ಸರ್. ಅದನ್ನು ಈ ನಾಲ್ಕು ದಿನದಿದ್ದವು ಕೆಲಸನೇ ಇಲ್ಲ ಸರ್. ನಾನು ನೂರು ರೂಪಾಯಿ ಆಗಲಿ ಹೋಗ್ತೀನಿ ಸರ್, ನಾನು ಮನೆಗಿರಲ್ಲ. ನೋಡಿ ಮುಂಜಾನೆಯಿಂದ ಕಾಯ್ಕೋಕೆ ಹೋಗಿದ್ದು ನಮ್ಮ ಮೈಂದ್ರ ನಮ್ಮ ಅಣ್ಣ ಹೇಳಿತ್ತು ಬರ್ತಾರಮ್ಮ ಹಿಂಗೆ ಮಂತ್ಯಾಗ ಬಂದು ಕಿವಾಗ ಬಂದೀನಿ ಸರ್.
ಸರ್ಕ ಮ್ಯಾಗಿನ ನಿಂದು ಏನಂತ ಹೇಳು.
ಏನು ನಿಮ್ಮ ಹೆಸರೇನು? ಏ ಇಲ್ಲಿ ಸಮುದಾಯ ಬಂದಾಗಿದ್ರಲ್ಲ, ಏನು ಸಮಾಚಾರ?
ಅದ ಮನೆ ಜಾಗ ಇಲ್ಲ ಸರ್, ಮನೆ ಇಲ್ಲ ಅದಕ್ಕೆ.
ಮನೆ
ಮನೆ ಮಾಡಿಕೊಡ್ತಾರಂತ ಮನೆ.
ನಿಮಗಿಲ್ಲ ಏನು ಬೇಸವನ?
ಬೇಸಾಯ ಸರ್, ಆರಾಮಿದ್ದ ಸರ್.
ಜೋರು ಹೇಳ.
ಆರಾಮಿದ್ದ ಸರ್.
ಆರಾಮಿಲ್ಲ.
ಕಟ್ ಮಾಡು. ಜೋರು ಹೇಳು, ಜೋರ.
ಮಾಡ್ಸೇ ತಿರ್ಬೇಕು.
ಗ್ರಾಮ ಪಂಚಾಯತಿ ಬಿಟ್ಟರೆ ಈಗ
ಹಾಂ, ನಿಮ್ಮ ಹೆಸರೇನಮ್ಮ?
ಹ್ಞೂ ಗೌರಮ್ಮ.
ಇಲ್ಲಿ ಬೀದಿಗೆ ಬೀಳ್ತೀನಿ.
ಗೌರಮ್ಮ.
ಹ್ಞೂ
ನನಗೆ ಎಮ್ ಎಲ್ ಎರ್ ನನಗೆ
ಯಾವ ಕ್ಯಾಸ್ಟಮ್ಮ ನಿಮ್ಮದು?
ನಮ್ಮದು ಲಿಂಗಾಯತ್ರಿ ನಾವು.
ಇಲ್ಲಿ ಅವಕಾಶ ಮಾಡಿಕೊಡಕ್ಕೆ
ಹೌದಾ? ಈಗ ಇವ್ರದ್ದು ಏನಮ್ಮ ಸಮಸ್ಯೆ ಇವ್ರದ್ದು?
ಹೇಳ್ಬೇಕು.
ಅವ್ರದ್ದು ಏನು ಸಮಸ್ಯೆ ಇಲ್ಲ ಸರ್.
ಏನಂದ್ಬಿಟ್ಟು ಎಮ್ ಎಲ್ ಎರು ನಮ್ಗೆ ಇಲ್ಲೇ ಇರೋಕೆ ಅವಕಾಶ ಮಾಡ್ಕೊಡಂಗೆ ಅಧಿಕಾರಿಗಳು ಹೇಳ್ಬೇಕು.
ಅವ್ರ ಮನೆ ಬಿಟ್ಟು ಬ ಬಿಡಿಸಿ ಬಿಟ್ರೆ ಅವ್ರ ಅಣ್ಣ ತಮ್ಮಳು ಒಬ್ಬ ಐದಾರು ಜನ ಅಣ್ಣ ತಮ್ಮಳಾದ್ರೆ ಯಾರಿಗಂತ ಕೊಡ್ತೀವಿ ಮನೆ?
ಮಳೆಗಾಲ ಮುಗಿಯೋವರೆಗೂ ಎಲ್ಲಿ
ಹ್ಞೂ
ಇರೋದು ಒಂದು ಮನೆ ಐತೆ, ತಂದೆ ತಾಯಿ ಅದಾರ, ಜಾಗಲ್ದಂಗಾತು ಇದ್ರಕ್ ಬಂದ್ರು.
ಹೋಗಕ್ ಆಗಲ್ಲ, ಮಳೆಗಾಲ ಮುಗಿಯೋವರೆಗೂ ಎಲ್ಲಿಗೆ ಹೋಗಕ್ ಆಗಲ್ಲ.
ಈಗ ಇದನ್ನು ಬಿಡ್ರಿ ಅಂತಾರೆ ನೋಡ್ರಿ.
ಅದಕ್ಕಾಗಿ ಎಮ್ ಎಲ್ ಎರ್ ಆಗಲಿ ತಹಸೀಲ್ದಾರ್ ಆಗಲಿ
ಇಷ್ಟ ಇನ್ನೇನಿಲ್ಲ.
ಹಾಂ
ಅವನಿಗೆ ಭಾಳ ಆರಾಮ ಇದ್ದಿಲ್ಲ.
ನನಗೆ ಇಲ್ಲಿ ಇರಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಈಗ ಹದಿನೈದು ದಿನ
ಹಾಂ ಹಾಂ
ಏನಂತೇಮ
ಬಳ್ಳಾರಿ ಆಸ್ಪತ್ರೆಗೆ ಇದ್ದು ಇವಾಗ ಬಂದ.
ಹಾಂ ಹಾಂ
ಇವತ್ತಿಗೆ ನಾ ಐದು ದಿನ ಆಗೈತೆ ನೋಡಿ ಬಂದೇನು. ಹ್ಞೂ ಇವತ್ತಿಗೆ ಐದು ದಿನ ಆಗೈತೆ ಬಂದ.
ಹಾಂ ಹಾಂ ಬಳ್ಳಾರಿಗೆ ಹೋಗಿ ಬಂದು ಕಿಡ್ನಿ ಆಪ್ರೇಷನ್.
ಬಳ್ಳಾರಿಗೆ ಹೋಗಿ ಬಂದು ಕಿಡ್ನಿ ಮಾಡ್ಸೇ ತಿರ್ಬೇಕಂತ ಹೇಳ್ಯಾರ ಅವ್ರು.
ಹಾಂ ಹಾಂ
ಹ್ಞೂ ಇವಾಗೇನು ಅದೇನು ಬ್ಲಾಸ್ ಅಂತ ಹೇಳಿ ಮಾಡ್ಯಾರ. ದೊಡ್ಡ ಅಳ್ಳಿರೋದು ಕಿಡ್ನ್ಯಾಗ ಐತೆ ಅಂತ ಅದನ್ನ ಆಪರೇಷನ್ ಮಾಡ್ಸೇ ತಿರ್ಬೇಕು ಇವಾಗ.
ಹ್ಞೂ ಹ್ಞೂ
ಹ್ಞೂ ಹೌದು ಸರ್, ಹಿಂಗೈತೆ ನೋಡ್ರಿ.
ಅವರಿಗೆ ಮನೇನು ಇವರು ಪಂಚಾಯತರು ಏನು ಕೊಡ್ತಾ ಇಲ್ಲ.
ಏನು ಅವ್ರು ಯಾರು ಈ ಊರಾಗ ಏನು ಸ ಕೊಡ್ತೀವಿ ಅಂತಾರ, ಮುಂದೆ ಯಾರು ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು ಬಿಡೋದು. ಹ್ಞೂ ಹಂಗೈತೆ ಜನ.
ಹ್ಞೂ ಪಂಚಾಯತರೆಲ್ಲ ಅದೇ ಹ್ಞೂ ಅಧಿಕಾರಿಗಳು ಯಾರು ಬರೋದಿಲ್ಲ ನಮ್ಮ?
ಹ್ಞೂ ಹ್ಞೂ ಯಾರಿಗೆ ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು. ಯಾರು ಇಲ್ಲಿ ಬರಲ್ಲ ನೋಡು.
ಹಾಂ, ಅಧಿಕಾರಿ ಅಲ್ಲ, ಅಧಿಕಾರಿಗಳು ನೀವು ಯಾಕಪ್ಪ ಮನೆ ಮನೆ ಇಲ್ಲ ಏನು ಅಂತಂದು ಕೇಳಿದ್ರ?
ಹ್ಞೂ ಹ್ಞೂ ಅವ್ನು ಇಷ್ಟ ಆರಾಮಿಲ್ಲ ಅಂದ್ರೆ ಬಂದಿಲ್ಲ ನೋಡಿ ಯಾರು. ಅವ್ರು ಯಾರು ಬರಲ್ಲ ಸರ್.
ಅರ್ಜಿ ಮೂರು ಸರಿ ಕೊಟ್ಟಾರಂತೆ, ಇವತ್ತಿಗೆ ಯಾರು ಕೇಳಿಲ್ಲ.
ಹ್ಞೂ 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 ಇಲ್ಲಿ ಯಾರು ಬಂದ ಇಲ್ಲ. ದೊಡ್ಡರಂಬರ್ ಯಾರು ಬಂದಿಲ್ಲ ನೋಡಿ.
ಹ್ಞೂ ಹ್ಞೂ ಹಂಗೆ ಕಷ್ಟದಾಗದ.
ಹ್ಞೂ ದೊಡ್ಡರಂಬರ್ ಯಾರು ಬಂದಿಲ್ಲ. ಅವ್ರು ಅದೇ ಕಷ್ಟದಾಗ ಇದಾರ ನೋಡ ಅವ್ರು. ಹ್ಞೂ ಹುಡುಗ ಓದಕ್ ಹೋಗತ್ತ ಕೂಡ್ಲಿಕ್ಕೆ ಇವತ್ತಿನ ಸೇರತ್ ಫಸ್ಟ್.
ಹ್ಞೂ ನಿಮ್ಮ ನಿಮ್ಮ ಹೆಸರಮ್ಮ?
ಗೌರಮ್ಮ.
ಅಲ್ಲ ಬಡತನದ
ಹಾಂ.
ಹ್ಞೂ.
ಏನು ಪಾಪ ಏನ್ ಮಾಡಕ್ಕಲ್ರಿ.
ದಿನ ದುಡಿಬೇಕು, ತಿನ್ನಬೇಕು.
ಹ್ಞೂ, ಪಾಪ ಹೋಗಕ್ಕು ಕೂಲಿ ಹೋಗಕ್ಕು ಕೂಲಿ ಹೋಗಕ್ಕು ದುಡ್ಕೋಬೇಕು, ಜೋಪಾನ ಮಾಡ್ಬೇಕು ಪಾಪ.
ಹ್ಞೂ.
ಏನ್ರಿ
ಏನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ ಅಯ್ಯಮ್ಮಗ ಮನೆ ಬಗ್ಗೆ?
ಮನೆ ಇಲ್ಲ, ಅವ್ರ ಐದಾರು ಅಂತಂಬ್ಳು ಆರು ಮಂದಿ ಏಳು ಅದಾರಂತೆ ಪಾಪ. ಒಂದೇ ಮನೆ ಇದೆ, ಅದಾರ ಅಷ್ಟು ಪಾಪ. ಬಂದಾರ ಬಾಡಿಗೆ ಮನೆ ಇಲ್ಲೇ ಇಲ್ಲಿದ್ದು
ಹ್ಞೂ, ಸಮುದಾಯ ಭವನದಾಗ ಅದಾರ.
ಪಾಪ ಅದಾರ.
ಹ್ಞೂ. ನಿಮ್ಮ ಹೆಸ್ರಮ್ಮ?
ಬಸಮ್ಮ.
ಒಟ್ಟು ಅವ್ರಿಗೇನು ಮನೆ ಸಿಗಬೇಕು, ಜಾಗ ಕೊಡಬೇಕು
ಹ್ಞೂ ಸರ್, ಅದ ನೋಡ್ರಿ.
ಸಿಗ ಪಾಪ ಅದೇ ಅದೇ ಹೊಟ್ಟೆಗ ಹೊಟ್ಟೆಗೆ ಹಾಲು ಹಾಕ್ಯಂದು ಮಾಡಿ ಕೊಡಕ್ರಿ ಪಾಪ.
ಅಧಿಕಾರಿಗಳು.
ಹ್ಞೂ, ಅದೇ ಖರೆ ಪಾಪ. ಹೊಟ್ಟೆಗೆ ಹಾಲು ಹಾಕ್ಯನಕು ಮತ್ತೆ ಮನೆ ಮಾಡ್ಬೇಕು.
ಯಾರಾದ್ರೇನು ಮನುಷ್ಯ.
ಯಾರ ಹೊಲ್ಕ್ ಹೋಗ್ನಂದ್ರೆ ಬ್ಯಾಡವ ಒಬ್ಬಾಕಿ ಆತ ಒಂದೇ ಸಮನಾಗ
ಹ್ಞೂ ಹ್ಞೂ
ಅದು ಹೊಲ ಬೇರೆ ಇರೋದು ಸರ್, ಅಲ್ಲಿ ಚಿಕ್ಕುಡ್ದಾಗ ಇರೋದು ಹೊಲ.
ಇರಲ್ಲ. ಅಲ್ಲಿ ಐತ್ರಿ ಮಂಟಿ ತಗೈತೆ, ಬ್ಯಾಡ ಒಬ್ಬ ಗಂಡು ಮಕ್ಕಳು ಬ್ಯಾಡ.
ಹೊಲ್ದಾಗ ಹೊಕ್ಕಿನ ಒಂದು ಆರಾಮ್ ಇಲ್ದ ಎಲ್ಲಿ ಕಟ್ಕೊಂಡು ಹೋಗ್ತೀವ, ಹೋಗ್ಬೇಡ ಅಂತ ನಾವ್ ಹೇಳಿದ್ವಿ.
ಹ್ಞೂ, ಕಡ್ಗಿಂದ ಹೋಕ್ಕಿ ನಾವು ಬಿಡ್ಸೀವಿ ಪಾಪ.
ಹ್ಮ್ ನಾವ್ ಹೇಳಿದ್ವಿ.
ಓಣ್ಯಾಗ ಎಲ್ಲಾರು ಇಲ್ಲಿ ಓಣ್ಯಾಗ ಎಲ್ಲಾರು ಬಿಡ್ಸೀವಿ.
ಹಾಂ, ಎಲ್ಲರೂ ಹೇಳಿ ಇಲ್ಲೇ ಇರ್ರಿ ಅಂತಂತ.
ಹ್ಞೂ, ಪಾಪ ಏನ್ ಮಾಡಕ್
ಹಾ, ಹ್ಞೂ ಸರ್.
ಈಗ ಈಗ ಅದನ್ನ ಬಿಡ್ರಿ ಅಂತಂತಂತ.
ಏನ್ ಮಾಡಕ್ ಬೇಡ.
ಅದನ್ನ ಬಿಡ್ರಿ ಅಂತ ಅವ್ರು ಯಾಕೆ ಹೇಳ್ತಾರಂದ್ರ, ಪಂಚಾಯತಿ ಇದು ಯಾವನ ಮೀಟಿಂಗ್ ಇರ್ತಾವಲ್ಲ, ಮೀಟಿಂಗಿಗೆ ಬರ್ತಾರ, ನೀವು ಜಾಗ ಖಾಲಿ ಮಾಡ್ರಿ ಅಂತ ಹೇಳ್ತಾರ ಅಷ್ಟೇ.
ಪಂಚಾಯತಿ ಮಾಡ್ತಾರೆ
ಹ್ಞೂ ಹ್ಞೂ ಹ್ಞೂ
ಹೇಳ್ತಾರೆ, ಎಲ್ಲಾರು ಹೇಳ್ತಾರೆ.
ಮೀಟಿಂಗ್ಗಳು ಅದಾವಲ್ಲ, ಬರ್ತಾರ ಹಿಂಗೆ ಸಂಘದವ್ರು ಅವ್ರು ಇವರು ಮೀಟಿಂಗ್ ಮಾಡ್ತಾರೆ
ಹ್ಞೂ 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 ಹ್ಞೂ
ಅದಕ್ಕಾಗಿ ಬಿಡ್ರಿ ಅಂತ ಹೇಳ್ತಾರ ಅವ್ರು.
ಹ್ಞೂ, ಸಂಘ ಇದಾವಲ್ರಿ ಪಾಪ ಎಂತಾರ.
ಹ್ಞೂ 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 ಸರಿ.
ಹ್ಞೂ.
ಸರಿನಮ್ಮ, ಏನಮ್ಮ ಇವ್ರ ಸಮಸ್ಯೆ ಇವ ಪಾಪ?
ನಾಗಮ್ಮ. ಅವ್ರು ಆಪ್ರೇಷನ್ ಮಾಡ್ಸ್ಕೊಂಬಂದು ಇವತ್ತಿಗೆ ಐದು ದಿನ ರೀ. ಕಿಡ್ನಿ ಆಪ್ರೇಷನ್ ಆಗೈತಿ, ಇನ್ನೂ ಒಂದು ಸಿಕ್ಕಲ್ಲಂತೆ ಕಾಳು ಎರಡು ತೆಗ್ದಾರ, ಪೈಪ್ ಅದ ಒಳಗೆ.
ಹ್ಞೂ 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 ಹ್ಞೂ
ಬರ್ತಾರೆ, ಒಂಡು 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 ಅಂತಾರೆ. ಇಲ್ಲಿಗೆ ಹೋಗಾರ. ಏ ನೀನು ಬಡಿಗೆ ಮನೆ ನೋಡ್ಕೆ, ಎಲ್ಲೇನೋ ನೋಡ್ಕೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಹ್ಞೂ, ಎಲ್ಲೇನೋ ಹೋಗು ಅಂತ ಕೇಳ್ತಾರೆ.
ಹ್ಞೂ
ಎಲ್ಲಿಗೆ ಹೋಗ್ತಾಳೆ?
ಹ್ಞೂ ಮತ್ತು ಮಳೆ ಗಾಳಿ.
ಹಾಂ, ಮಳೆ ಗಾಳ್ಯಾಗ ನಾವು ನಮ್ಮ ನಮ್ಮ ಸೀದಾ ಪಂಚಾಯ್ತಿಗೆ ಹೋಗಂತ ಅಂದ್ವಿ. ನಾವು ಪಂಚಾಯ್ತಿಗೆ ಹೋಗಿ ಅಲ್ಲಿ ಜೀವನ ಮಾಡಂತ ಹೇಳಿದ್ವಿ. ಹ್ಞೂ,
ಹ್ಞೂ ಹ್ಞೂ ಅಧಿಕಾರಿಗಳು ಯಾರೂ ಬಂದಿಲ್ಲ?
ಯಾರೂ ಬಂದಿಲ್ಲ. ನಾವು ಅಂದ್ವಿ, ಹೋಗ್ರಿ ಪಂಚಾಯ್ತಿಗೆ ಹೋಗ್ರಿ ಏರ್ಕ್ಯಂದು ಅಂದ್ವಿ.
ಹ್ಞೂ.
ಹ್ಞೂ.